ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಪತ್ರಿಕಾಗೋಷ್ಠಿ ಕರೆದಿದ್ವಿ. ಕಾರಣ ಏನಂದರೆ, ಇದರ ಉದ್ದೇಶ ನಮ್ಮ ಎಸ್ ಎಸ್ ಶೆಟ್ಟರ್ ಫೌಂಡೇಶನ್ ವೇದಾ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಏನು ಬರುವ ಅಕಾಡೆಮಿಕ್ ಇಯರ್ ಪ್ರಾರಂಭ ಆಗ್ತಾಯಿದೆ ಜೂನಲ್ಲಿ. ಏನು ಆ ಒಂದು ಅಕಾಡೆಮಿಕ್ ಇಯರ್ ಪ್ರಾರಂಭಕ್ಕಿಂತ ಮುಂಚೆ ನಾವು ಒಂದೆರಡು ಅನೌನ್ಸ್ಮೆಂಟು ಮಾಡೋದಿತ್ತು. ವಿಶೇಷವಾಗಿ ಐಸಿಎಸ್ಇ ಅಫಿಲಿಯೇಷನ್ ಆಗಿದ್ದೇವೆ ಮತ್ತು ನಮ್ಮ ಭಾಗದಲ್ಲಿ ಒಂದು ಗುಣಮಟ್ಟದ education with all overall facilities, ಈ ಥರ ಇನ್ಫ್ರಾಸ್ಟ್ರಕ್ಚರ್ ಆಯಿತು ಮತ್ತು ನಮ್ಮ ಅಕಾಡೆಮಿಕ್ ಫ್ಯಾಕಲ್ಟಿ ಯಾವ ಥರ ಇದೆ, ಅದ್ರ ಬಗ್ಗೆ ಎಲ್ಲ ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀನಿ. ಅದಕ್ಕೆ ಎಲ್ಲ ಇಲ್ಲಿ ಹುಬ್ಳಿ ಧಾರವಾಡ ಭಾಗದಲ್ಲಿ ಎಲ್ಲ ಇರೋ ಪೇರೆಂಟ್ಸಿಗೆ ಆಹ್ವಾನ ಮಾಡ್ತೀನಿ, ನಮ್ಮ ಶಾಲೆಗೆ ಬಂದು ಒಂದು ಸತಿ ನೋಡಿಕೊಂಡು ನೀವು ಯಾವ ಥರ ನಾವು ಫೆಸಿಲಿಟೀಸ್ ಕೊಡ್ತಾ ಇದ್ದೇವೆ, ಯಾವ ಥರ ಅಕಾಡೆಮಿಕ್ ಇದು ಏನು ಫೆಸಿಲಿಟೀಸು ಮಕ್ಕಳಿಗೆ ಸಿಗ್ತಾ ಇದೆ ಮತ್ತು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಯಾವ ಥರ ಆಗ್ತಾಯಿದೆ ಅಂತ ನೋಡಲಿಕ್ಕೆ ಎಲ್ರಿಗೂ ಆಹ್ವಾನಿಸ್ತೇನೆ. ಇಲ್ಲ, ಇನ್ನೊಂದು ಎರಡು ಮೂರು ಸ್ಕೂಲ್ ಇದ್ದಾವೆ ಹುಬ್ಳಿ ಧಾರವಾಡಲ್ಲಿ. ಸೊ ಅದಕ್ಕೆ ನಮ್ಮ ಐಸಿಎಸ್ಇ ಸ್ಕೂಲ್ಸ್ ತುಂಬ ಕಡಿಮೆ ಇದೆ ಹುಬ್ಳಿ ಧಾರವಾಡ ಭಾಗದಲ್ಲಿ. ಅದು ಮುಂದೆ ಇದು ರೆಸಿಡೆನ್ಷಿಯಲ್ ಸ್ಕೂಲ್ದು ಪ್ಲ್ಯಾನ್ ಇದೆ ಮತ್ತು ಕಾಲೇಜುದು ಮುಂದೆ ಪ್ಲ್ಯಾನ್ಸ್ ಇದೆ. ಒಂದು ಅದೇ ಮಕ್ಕಳಿಗೆ ಏನಂತಂದರೆ ಹೆಚ್ಚಿನ ಒಂದು ಏನು ಈಗಿನ ಕಾಲದಲ್ಲಿ ಮೊಬೈಲ್ ಒಂದು ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಇದೆ, ಮೊಬೈಲ್ ಎಫೆಕ್ಟು. ಅದರಿಂದ ಪೇರೆಂಟ್ಸು ಸಹ ಅದಕ್ಕೆ ಕೈ ಜೋಡಿಸಿದರೆ ಏನು ಅವರಿಗೆ ನಿಯಂತ್ರಣ ಮಾಡಬೇಕು. ಯಾಕಂದರೆ ಮಕ್ಕಳು ನಮ್ಮ ಜೊತೆ ಒಂದು 7ರಿಂದ 8 ತಾಸು ಇರ್ತಾರೆ ಮತ್ತು ಮನೆಯಲ್ಲಿ ಆಲ್ಮೋಸ್ಟು ಉಳಿದಿದ್ದ ಒಂದು ಏನು ಅವ್ರ ದಿನಾಚರಿ ಇರ್ತೈತಿ, ಪೇರೆಂಟ್ಸ್ ಜೊತೆನೇ ಇರ್ತೈತಿ. ಸೊ ಪೇರೆಂಟ್ಸು ಮತ್ತು ಶಾಲಾ ಇಬ್ಬರೂ ಕೂಡಿ, ಎರಡು ಕೈಯಿಂದನೇ ಚಪ್ಪಾಳೆ ಆಗುತ್ತೆ. ಇಬ್ಬರು ಕೂಡಿದರೆ ಈ ಒಂದು ಮಕ್ಕಳ ಒಂದು ಓವರಾಲ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ ಮತ್ತು ಅವರು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಆಸಕ್ತಿನೂ ಕೊಡ್ಬೋದು ಮತ್ತು ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ ಅದರಲ್ಲೂ ಆಸಕ್ತಿ ಮಾಡ್ಬೋದು.
ನಮಸ್ತೆ ಎಲ್ಲರಿಗೂ. ಸೊ ನಾವು I am the principal for Veda International School, and for this press meet we have come here to tell about our school, which is an ICSE affiliated school. So this is very student centric and very friendly school for the students, as well as the environment what we are providing is very comfortable for the students, and here we follow a lot of teaching methodologies which are very much advanced, and the infrastructure what we have is very competitive. So please do visit our school. Firstly, infrastructure ಭಾಳ ವೈಡ್ ಐತ್ರಿ. ಆಮೇಲೆ ಸಬ್ಜೆಕ್ಟ್ ಸ್ಪೆಸಿಫಿಕ್ ಲ್ಯಾಬ್ಸ್ ಇದಾವೆ. ಸೊ ಫಿಸಿಕ್ಸ್ ಲ್ಯಾಬ್ ಸಪ್ರೇಟ್ ಐತಿ, ಕೆಮಿಸ್ಟ್ರಿ ಲ್ಯಾಬ್ ಸಪ್ರೇಟ್ ಐತಿ, then biology separate ಐತಿ, ಮ್ಯಾಥಮೆಟಿಕ್ಸ್ ಸಪ್ರೇಟ್ ಐತಿ. ಸೊ ಈಚ್ ಸಪ್ರೇಟ್ ಲ್ಯಾಬ್ಸ್ ಇರೋದ್ರಿಂದ ಮಕ್ಳಿಗೆ ಸ್ಪೇಸ್ ಸಿಗ್ತೈತಿ. ಸೊ ಈ ಸಬ್ಜೆಕ್ಟ್ ಸೆಂಟ್ರಿಕ್ ಇದ್ದಾಗ ಮಕ್ಳಿಗೆ ಅದ್ರದ್ದು ಒಂದ ಧ್ಯಾನ ಅನ್ನೋದು ಹೋಗ್ತೈತಿ. ಅದನ್ನು ಬಿಟ್ಟರೆ ನಮ್ಮ ಎನ್ವೈರ್ಮೆಂಟ್ ಭಾಳ ಕಾಮ್ ಐತಿ. ಸೊ ಸ್ಕೂಲು ಒಂದು ಸ್ವಲ್ಪ ಸಿಟಿ ಹೊರಗಡೆ ಇರೋದ್ರಿಂದ ಯಾವುದೂ ಟ್ರಾಫಿಕ್ಕಿಂದ ಡಿಸ್ಟರ್ಬೆನ್ಸಸ್ ಇಲ್ಲ. ಆಮೇಲೆ ಪೇರೆಂಟ್ಸ್ ಹೊಳ್ಳ ಮಳ್ಳ ಬಂದು ಸ್ವಲ್ಪ ಸ್ವಲ್ಪ ಕರ್ಕೊಂಡು ಹೋಗೋದು, ಆ ಟೈಪ್ ಏನೂ ಇಲ್ಲ. ಸೊ ಮಕ್ಕಳಿಗೆ ಸ್ಕೂಲಿಗೆ ಬರೋದು ಭಾಳ ಖುಷಿ. So this is plus point than any other school ಅನ್ನೋದು ನಾ ಹೇಳ್ಬೋದು ಆ್ಯಸ್ ಎ ಪ್ರಿನ್ಸಿಪಲ್. ಯಾಕಂದ್ರೆ ಮಕ್ಕಳು ಬಂದು ಸಾಯಂಕಾಲ ಹೋಗೋಕ್ಕಿಂತ ಮುಂಚೆ ನಂಗೆ ಅಪ್ಕೊಂಡು ಹೋಗ್ತಾರೆ ರೀ ಅಲ್ಲಿ. ಸೊ ಅದರ್ಲಿಂದ ನನಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತೆ. ಸೊ ಮಕ್ಳಿಗೆ ಅಲ್ಲಿ ಒಂದು ವಾಮ್ತ್ ಅನ್ನೋದು ಐತಿ, ಯಾವುದೂ ಹೆದರಿಕೆ ಬೆದರಿಕೆ ಅನ್ನೋದಿಲ್ಲ. ಸೊ ಏನು ಕಷ್ಟ ಇದ್ರೂ ನನ್ನ ಕಡೆ ಬಂದು ಹೇಳ್ಬೋದು ರೀ. ಆ ಟೈಪ್ ನಮ್ಮ ಸ್ಕೂಲ್ದ.